ಅಂಜು, ಮದುವೆ ಆಗಲು ಸರಿಯಾದ ವಯಸ್ಸು ಯಾವುದು? ಇದ್ರ ಬಗ್ಗೆ ಮಾತಾಡಿದ್ದೀನಿ. ಬಂದ ಹೆಣ್ಣನ್ನು ಸಾಕುವಷ್ಟು ಶಕ್ತಿ, ಒಂದು ಕೆಲಸ, ಒಂದು ದುಡಿಮೆ, ಒಂದು ಜವಾಬ್ದಾರಿ ನಿಭಾಯಿಸುವಷ್ಟು ಶಕ್ತಿ ಇದ್ದರೆ ಅದು ಗಂಡಿನ ಮದುವೆ ಆಗೋ ವಯಸ್ಸು ಅಂದುಕೊಳ್ಳಿ. ಅಂದರೆ ತಾನು ದುಡಿಮೆ ಮಾಡಿ, ತಾನು ಲೋಕವನ್ನು ಅರ್ಥಕೊಂಡು, ತಾನು ಹೊರಗಡೆ ಹೋಗಿ ಸಂಪಾದನೆ ಮಾಡಿ, ತಾನು ಬಂದಂಥ ಹೆಣ್ಣನ್ನು ಗೌರವದಿಂದ ಸಾಕಿ ಸಲಹಿ ಜವಾಬ್ದಾರಿಯಿಂದ ನೋಡಿಕೊಳ್ಳುವಷ್ಟಿದ್ದರೆ ಅದು ಒಳ್ಳೆಯ ವಯಸ್ಸೇ. 27 ಅಂತ ನಾನು ಹೇಳಲ್ಲ, 25 ಅಂತ ನಾನು ಹೇಳಲ್ಲ, ಎಸ್ಪೆಷಲಿ ಹುಡುಗರ ಬಗ್ಗೆ. ಆ 27 ಸರಿಯಾದ ವಯಸ್ಸು, ಮಾಡೋ ಕೆಲಸ ಇಲ್ಲ, ಚಟಗಳಲ್ಲಿ ಕೂತಿದ್ದಾನೆ, ಕುಡಿತಾನೆ, ತಿಂತಾನೆ, ಒಂದು ಹೆಣ್ಣಿನ ಚಟಗಳಿದ್ದಾವೆ, ಇಷ್ಟೆಲ್ಲ ಇದ್ದರೆ ಅದು ಹೆಂಗೆ ನಾನು ಒಳ್ಳೆ ವಯಸ್ಸು ಅಂತ ಹೇಳಿ? ಯಾವ ಕೆಟ್ಟ ಚಟ ಇಲ್ಲದೇನೆ ಒಂದೊಳ್ಳೆ ಕೆಲಸ, ಒಂದೊಳ್ಳೆ ದುಡಿಮೆ, ಬಂದು ಹೆಣ್ಮಗಳನ್ನ ಚೆನ್ನಾಗಿ ನೋಡಿಕೊಳ್ಳುವಷ್ಟು ಯಾವಾಗ ಅದೆಲ್ಲ ಸರಿ ಅನ್ಸುತ್ತೆ ಅದು ವಯಸ್ಸು, ಅದು ಮದುವೆ ಆಗ್ಲಿಕ್ಕೆ ಯೋಗ್ಯವಾದ ಸಮಯ. ಹೆಣ್ಮಗಳಾದರೂ ಅಷ್ಟೇ, 21 ಸರಿಯಾದ ಸಮಯ, 18 ಸರಿಯಾದ ಸಮಯ ಅಂತ ನಾನು ಹೇಳಲ್ಲ. ತವರು ಮನೆಯಲ್ಲಿ ಎಷ್ಟೇ ಚೆನ್ನಾಗಿ ಆಡಿ ಬೆಳೆದು, ಎಷ್ಟೇ ಚೆನ್ನಾಗಿ ಸಿರಿವಂತಿಕೆಯಲ್ಲಿ ಬೆಳೆದಿದ್ರೂ ಕೂಡ, ಅಪ್ಪ ಅಮ್ಮನಿಗೆ ಮುದ್ದಿನ ಮಗಳಾಗಿದ್ದರೂ ಕೂಡ, ಎಷ್ಟೇ ಓದಿದ್ರೂ ಕೂಡ, ಗಂಡನ ಮನೆಗೆ ಹೋದಾಗ ಗಂಡನ ಮನೆ ವಿಚಾರದಲ್ಲಿ ಏನೇ ತಪ್ಪು ಒಪ್ಪುಗಳಾದರೂ ತಿದ್ದುಕೊಂಡು ಸರಿ ಮಾಡಿಕೊಂಡು, ಇದು ನನ್ನ ಸಂಸಾರ, ಅತ್ತೆ ಮಾವ ನನ್ನ ಅಪ್ಪ ಅಮ್ಮಂತರ ಹಿಂಗೆ ಅಂದುಕೊಂಡು, ಗಂಡಂದೇನೋ ತಪ್ಪಾದರೆ ತಿದ್ದುಕೊಂಡು, ತಂದೇನೋ ತಪ್ಪಾದರೆ ಒಪ್ಪಿಕೊಂಡು, ಎಲ್ಲವನ್ನು ನಿಭಾಯಿಸ್ಕೊಂಡು ಹೋಗುವಷ್ಟು ಶಕ್ತಿ ಯಾವಾಗ ಬರುತ್ತೆ? ಎಲ್ಲವನ್ನು ತವ್ರ ಮನೆ ಬಾಗಿಲು ತೆಗೆದಿದೆ ಅಂದ್ಕೊಂಡು ಚಿಕ್ಕ ಪುಟ್ಟ ಗೊಂದಲ ಆಗಿ ಜಗಳ ಆದ್ರೆಲ್ಲ ತವ್ರ ಮನೆಗೆ ಬರೋ ಹೆಣ್ಣು 18 ವಯಸ್ಸಿಗೆ ಅದು ಹೆಂಗೆ ಸರಿಯಾದ ಸಮಯ ಅನ್ಲಿ? ಮದುವೆಯ ಸರಿಯಾದ ಸಮಯ ನಿರ್ಧಾರ ಆಗೋದು ವಯಸ್ಸಿನಿಂದ ಅಲ್ಲ, ಅವರ ಮನೋಬುದ್ಧಿ ಅಥವಾ ಅವರ ಪ್ರಬುದ್ಧತೆಯಿಂದ ಅಲ್ವಾ? ಹಾಗಾಗಿ ನಂಬರ್ ಲೆಕ್ಕದಲ್ಲಿ ಹುಡುಗಿಗೆ ಒಂದು 22 ಇರಬೇಕಪ್ಪ, ಹುಡುಗನಿಗೊಂದು 27, 28 ಇರಬೇಕಪ್ಪ, ಇದು ನಂಬರ್ ಲೆಕ್ಕದಲ್ಲಿ. ಆದರೆ ನನ್ನ ದೃಷ್ಟಿಯಲ್ಲಿ ಬಾಳೋ ಯೋಗ್ಯತೆ ಈಕೆಗಿರಬೇಕು, ಬಾಳಿಸೋ ಯೋಗ್ಯತೆ ಆತನಿಗಿರಬೇಕು. ಹಂಗಿದ್ರೆ ಮದುವೆ. ಅಯ್ಯೋ ನಮ್ಮ ಮಗನಿಗೆ ವಯಸ್ಸಾಯಿತು, ಮದುವೆ ಮಾಡಿಬಿಡ್ಬೇಕು, ಅವನು ಬೀದಿ ಬೀದಿ ಅಲ್ದಾಡ್ಕೊಂಡು ಕೆಲಸ ಇಲ್ಲ, ಕಾರ್ಯ ಇಲ್ಲ, ಗೊತ್ತು ಇಲ್ಲ, ಗುರಿ ಇಲ್ಲ, ಗುರು ಇಲ್ಲ, ಏನೂ ಇಲ್ಲ, ಸುಮ್ಮನೆ ಓಡಾಡ್ಕೊಂಡು ಅವನೇ ಚಟಗಳಲ್ಲಿ ಬಿದ್ದವನೇ. 27 ವಯಸ್ಸು, 28 ವಯಸ್ಸು, ಅಯ್ಯೋ ವಯಸ್ಸಾಗ್ಬಿಡುತ್ತಪ್ಪ, ಮದುವೆ ಮಾಡಿಬಿಡ್ಬೇಕು, ಈ ವಯಸ್ಸಲ್ಲಿ ಆಗೋದೆಲ್ಲ ಆಗ್ಬಿಡ್ಬೇಕು ಅಂದ್ಕೊಂಡು ತಂದು ಒಂದು ಹೆಣ್ಣನ್ನು ಕಟ್ಟಿಬಿಡೋದು, ಹಾಳಾಗ್ಬಿಡೋದು ಜೀವನ ಅಲ್ವಾ? ನಮ್ಮನೆ ಹೆಣ್ಮಗಳಾದರೂ ಅಷ್ಟೇ ಅಲ್ವೇ, ಅಥವಾ ನಾವು ಹುಡುಗರಾಗಿ ನಾವಾದರೂ ಅಷ್ಟೇ ಅಲ್ವೇ? ಬಂದು ಹೆಣ್ಮಗಳಿಗೆ ಒಂದು ಕೊಡಿಸೋದು, ತಿನ್ನಿಸೋದು, ಉಣಿಸೋದು, ಅಥವಾ ಮಿನಿಮಮ್ ಕೆಲವು ಆಕೆಯ ಬೇಕು ಬೇಡಗಳನ್ನು ಈಡೇರಿಸೋ ಶಕ್ತಿ ನಮಗಿಲ್ಲ ಅಂದರೆ ಮತ್ತೆ ಮದುವೆಯಾಗಿ ಏನು? ಅದೇ ನಾನಂದ್ರೆ ರಾತ್ರೆಲ್ಲ ನಾನೊಬ್ಬ ಹಸ್ಕೊಂಡು ಮಲಗ್ತಿದ್ದೆ, ಈಗ ಅವಳ ಜೊತೇಲಿ ಮನಸ್ಕೊಳ್ಬೇಕಷ್ಟೆ.
ಇವೆಲ್ಲ ನಿಮಗೆ ಸ್ವಲ್ಪ ಕಹಿ ಅನ್ನಿಸ್ಬೋದು ಅಲ್ವಾ? ಬಾಳಿಸ್ಬೇಕು, ಆಗ ಮಾತ್ರ ಚಂದ ಮದುವೆ. ಇಲ್ಲ ಅಂದರೆ ಮದುವೆ <laughs> ಅಷ್ಟು ಸರಿಯಲ್ಲ, ಆಯಿತಾ? ಹಾಗಾಗಿ ನಾನಂತೂ ಅರ್ಥ ಮಾಡಿಕೊಂಡಿದ್ದೀನಿ ಈ ವಿಚಾರದಲ್ಲಿ. ನನಗೀಗ ಬಾಳಿಸೋ ಶಕ್ತಿ ಇದೆ. ಈಗ ನೋಡಿ, ಕೆಲವೊಮ್ಮೆ ಬಾಳಿಸೋ ಶಕ್ತಿ ಇದ್ದು ಮದುವೆ ಆಗಿ ಅವೆಲ್ಲ ಚೆನ್ನಾಗಿ ಆಗ್ಬಿಡ್ತವೆ ಅಂತಲೂ ಏನಿಲ್ಲ. ಚೆನ್ನಾಗಿ ದುಡಿಮೆ, ಚೆನ್ನಾಗಿ ಕೆಲಸ ಎಲ್ಲ ಚೆನ್ನಾಗಿರೋದೇ ಕೆಲವೊಮ್ಮೆ ಶಾಪ ಆಗಿಬಿಡುತ್ತೆ. ನನಗೆ ಕೆಲಸ ಇದೆ, ಗೌರ್ಮೆಂಟ್ ಕೆಲಸ ಇದೆ, ದುಡಿಮೆ ಇದೆ, ನನಗೂ ನೀನು ಬೇಕು ಇನ್ನೊಬ್ಳು ಬೇಕು, ನೋಡ್ಕೊಂಡಿರಂಗಿದ್ರಿರು, ಇಲ್ಲಾಂದ್ರೆ ಹೋಗು. ಈ ಚೆನ್ನಾಗಿರೋರ ಪರಿಸ್ಥಿತಿ ಹಿಂಗೆ ಬೇರೆ ಇರುತ್ತೆ ಕತೆ. ಯಾವುದು ಹಿಂಗೆ ಅಂತ ಹೇಳಲಿಕ್ಕೆ ಆಗಲ್ಲ. ಬಟ್ ಮಿನಿಮಮ್ ಲೋಕದ ಸರಿ ತಪ್ಪುಗಳು, ಕಷ್ಟ ಸುಖಗಳು, ಜನರು ಹೆಂಗೆಂಗೆ ಏನೇನು ಅಂತ ಸ್ವಲ್ಪ ಬದುಕಿನ ಬಗ್ಗೆ ಗೊತ್ತಿದ್ದು, ಅದರಲ್ಲೂ ಹುಡುಗ ಎಚ್ಚೆತ್ತುಕೊಳ್ಬೇಕು. ಆಯ್ತಲ್ಲ? ಒಳ್ಳೆಯದಾಗಲಿ.